ಸಾಮಾಜಿಕ ಹೋರಾಟಗಾರ Snehamayi Krishna ಅವರಿಗೆ ಈ MUDA ಪ್ರಕರಣವನ್ನ ಬಯಲಿಗೆ ತಂದಿದ್ದೇ ಮುಳುವಾಯ್ತಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಂದ್ರೆ ಮೈಸೂರಿನಲ್ಲಿ ಅವರ ವಿರುದ್ಧ ಈಗ FIR ದಾಖಲಾಗಿದೆ. ಆ FIR ದಾಖಲಾದ ತಕ್ಷಣ ಅವರು ನಾಪತ್ತೆ ಆಗಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿದೆ. ಆದರೆ ಖುದ್ದು Snehamayi Krishna ಅವರೇ ಈಗ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ ಸರ್. ಮೈಸೂರಿನಲ್ಲಿ ನಿಮ್ಮ ವಿರುದ್ಧ FIR ದಾಖಲಾಗಿದೆ ಸರ್, ಏನಿದು ಸರ್ FIR?
Sir, MUDA ಪ್ರಕರಣದಿಂದ ನಾನು ಹಿಂದೆ ಸರಿಸಬೇಕು ಅನ್ನೋ ದುರುದ್ದೇಶದಿಂದ ಮೈಸೂರಿನ ಕಾನೂನು ಸುವ್ಯವಸ್ಥೆ ಉಪವಿಭಾಗದ DCP Muthuraj ಅವರು ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಸೊ ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಬಂಧಿಸಿ ನನ್ನನ್ನು ಒಂದು ಹೋರಾಟದ ಶಕ್ತಿಯನ್ನು ಕುಗ್ಗಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಾನು ಅಕ್ಟೋಬರ್ 7ನೇ ತಾರೀಕೆ DGPಗೆ ದೂರನ್ನು ಕೂಡ ಕೊಟ್ಟಿದ್ದೆ. ಆದರೆ ಅದ್ರ ಬಗ್ಗೆ ಅವರು ಏನೂ ಕ್ರಮ ತಗೊಳ್ಳದೆ ನಿರ್ಲಕ್ಷ್ಯವನ್ನು ವಹಿಸಿದರು. ಸೊ ಈಗ ಒಂದು 12ನೇ ತಾರೀಕು ನಾನು ಕೃಷ್ಣರಾಜ ಪೊಲೀಸ್ ಠಾಣೆಗೆ ಒಂದು ದೂರನ್ನು ಕೊಟ್ಟಿದ್ದೆ. ಏನಂತ ಹೇಳಿದ್ರೆ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ಭಕ್ತಾದಿಗಳು ಕೊಡೋಂಥ ಬೆಲೆ ಬಾಳುವ ಸೀರೆಗಳನ್ನು ಅಲ್ಲಿನ ಕಾರ್ಯದರ್ಶಿಯವರೇ ಕದ್ದು ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ ದೂರನ್ನು ಕೊಟ್ಟಿದ್ದೆ, ವಿಡಿಯೋಗಳ ಸಮೇತ. ಹಾಗಿದ್ರೂ ಕೂಡ ಇದೇ DCP Muthuraj ಅವರೇ ದುರುದ್ದೇಶಪೂರ್ವಕವಾಗಿ ಆ ಪ್ರಕರಣ ದಾಖಲು ಮಾಡಿದ ರೀತಿಯಲ್ಲಿ ಪ್ರಯತ್ನ ಒಂದು ತಡೆ ಹಿಡಿದು ಅದೇ ಆರೋಪಿತ ಅಧಿಕಾರಿ ಶ್ರೀಮತಿ ರೂಪಾರವರಿಂದ ನನ್ನ ವಿರುದ್ಧ ಸುಳ್ಳು ಪ್ರಕರಣ ದೂರನ್ನು ಪಡ್ಕೊಂಡು 14ನೇ ತಾರೀಕು ಸಂಜೆ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನನ್ನು ಬಂಧಿಸುವಂಥ ಎಲ್ಲ ಪ್ರಯತ್ನ ಪಡೆದ ಮಾಹಿತಿ ಬಂದಿದ್ದರಿಂದ ಸೊ ನಾನು ಸ್ವಿಚ್ ಆಫ್ ಮಾಡಿಕೊಂಡು ನಾನು ಮೈಸೂರು ಬೆಂಗಳೂರು ಓಡಾಡಿಕೊಂಡು ಈ ವಿಚಾರನ ನಮ್ಮ ವಕೀಲರಿಗೆ ಗಮನಕ್ಕೆ ತಂದು ಈ ಬಗ್ಗೆ ಒಂದು karnataka ಉಚ್ಚ ನ್ಯಾಯಾಲಯ ಅರ್ಜಿ ಸಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಸೊ ನಿನ್ನೆ ನಮ್ಮ ವಕೀಲರು ಅರ್ಜಿಯನ್ನು ಸಲ್ಲಿಸಿದರು. ಸೊ ಇವತ್ತು ನ್ಯಾಯಾಲಯ ನನ್ನ ವಿರುದ್ಧ ಏನು ಪ್ರಕರಣ ದಾಖಲೆ ಅದಕ್ಕೆ ತಡೆಯಾಜ್ಞೆ ನೀಡಿ ಆ ಸೀರೆ ಕಳ್ಳತನ ಅದ್ರ ಬಗ್ಗೆ ಒಂದು ತನಿಖೆಯನ್ನು ಕೂಡ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ಮಾಡಿದೆ.
ಸರ್, ನಿಮ್ಮ ವಿರುದ್ಧ FIR ದಾಖಲಾಗಿದೆ ಸರ್, ಬಟ್ ಆ FIR ನಲ್ಲಿ ಏನು ಅಂಶ ಉಲ್ಲೇಖ ಆಗಿದೆ ಅದರ ವಿರುದ್ಧವಾಗಿ ನೀವು ಮಾತಾಡ್ತಾ ಇದ್ದೀರಾ. ಆಕ್ಚುಲಿ ಏನು ಸರ್, ಏನು ವಿಷಯ ಸರ್ ಇದು?
ಸರ್, ನಾನು ದೂರನ್ನು ಕೊಟ್ಟಾಗ ಆ ವಿಡಿಯೋದಲ್ಲಿ ಒಂದು ಗಂಟಿದೆ. ಆ ಗಂಟನ್ನು ಕಾರ್ಯದರ್ಶಿಯರು ಕಾರಲ್ಲಿ ಇಡೋಂಥದ್ದು. ಆ ಗಂಟಲ್ಲಿ ಬಟ್ಟೆ ಗಂಟಲ್ಲಿ ಇರ್ತಕ್ಕಂಥದ್ದು ಸೀರೆನ ಅಥವಾ ಕಡತನ, ಇದರ ಬಗ್ಗೆ ಪ್ರಾಥಮಿಕ ತನಿಖೆ ಮಾಡಿ ಅಂತೇಳಿ ACP Gajendra ಪ್ರಸಾದ್ರವರು ಆ ಸಬ್ ಇನ್ಸ್ಪೆಕ್ಟರ್ ಸುಭಾಷ್ ಅವರಿಗೆ ಸೂಚನೆ ನೀಡಿದ್ರಿಂದ ಆ ಸುಭಾಷ್ ಅವರು ಪೊಲೀಸ್ ವಾಹನದಲ್ಲೇ ನನ್ನನ್ನು ಜೊತೆಯಲ್ಲೇ ಕರ್ಕೊಂಡೋಗಿ ಅಲ್ಲಿ ರೂಪಾ ಅವ್ರನ್ನ ಮತ್ತು ಅಲ್ಲಿ ಅಧಿಕಾರಿ ಸಿಬ್ಬಂದಿಗಳನ್ನ ಪ್ರಾಥಮಿಕ ವಿಚಾರಣೆ ಮಾಡಿ ಆ ವಿಚಾರನ ACP Gajendra Prasad ಅವರಿಗೆ ತಿಳಿಸಿದರು. ಆ ಗಜೇಂದ್ರ ಪ್ರಸಾದ್ ಅವರು DCP Muthuraj ಅವ್ರ ಜೊತೆ ಮಾತಾಡಿ ನಿಮಗೆ ಮಾಹಿತಿ ತಿಳಿಸಿ ಆ ನಂತರ ಕಾನೂನು ಪ್ರಕಾರ ಮುಂದುವರಿರಿ ಅಂತೇಳಿ ಅವರು ಹೇಳಿದರು. ಆದರೆ DCP Muthuraj ಜೊತೆ ಮಾತಾಡಿದ್ರ ಬಗ್ಗೆ ಆಗಲಿ ಅಥವಾ ಮತ್ತೊಂದು ಇದ್ರ ಬಗ್ಗೆ ಅವರು ಮತ್ತೆ ಫೋನ್ ಮಾಡಿ ವಿಷಯ ತಿಳಿಸಲ್ಲ. ಸಾಕಷ್ಟು ನಾನು ಮತ್ತು ಸಬ್ ಇನ್ಸ್ಪೆಕ್ಟರ್ ಸುಭಾಷ್ ಅವರು ACP Gajendra Prasad ಸಾಕಷ್ಟು ದೂರವಾಣಿ ಕರೆ ಮಾಡಿದ್ರು ಕೂಡ ಅವರು ಕರೆಯನ್ನು ಸ್ವೀಕರಿಸಿಲ್ಲ. ಹಾಗಾಗಿ ಇದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, DCP ಮುತ್ತುರಾಜರವರು ಈ ಪ್ರಕರಣ ದಾಖಲು ಮಾಡಬಾರ್ದು ಅಂತೇಳಿ ಒಂದು ತಮ್ಮ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಆದೇಶ ಮಾಡಿದ್ದಾರೆ. ಅದೇ ಪುತ್ತರಾಜರವರು ಅದೇ ಆರೋಪಿತ ಅಧಿಕಾರಿ ಶ್ರೀಮತಿ ರೂಪಾ ಅವರಿಂದ ಸುಳ್ಳು ದೂರನ್ನ ಪಡ್ಕೊಂಡು ನನ್ನ ವಿರುದ್ಧ FIR ದಾಖಲು ಮಾಡಿಸಿದ್ದಾರೆ ಅಂತ ಗೊತ್ತಾಗುತ್ತೆ.
ಸರಿ.